ಆಪ್ಷನ್ ಟ್ರೇಡಿಂಗಲ್ಲಿ ಐರನ್ ಫ್ಲೈ ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡು ನಾವು ಪ್ರಾಫಿಟನ್ನು ಮಾಡ್ಬೋದಾ? ಈ ಸ್ಟ್ರಾಟಜಿಯ ಅಡ್ವಾಂಟೇಜಸ್ ಏನು, ಈ ಸ್ಟ್ರಾಟಜಿಯ ಡಿಸ್ಅಡ್ವಾಂಟೇಜಸ್ ಏನು, ಈ ಸ್ಟ್ರಾಟಜಿ ಯಾವ ಮಾರ್ಕೆಟ್ ಕಂಡೀಷನಲ್ಲಿ ಬೆಟರ್ ವರ್ಕ್ ಆಗುತ್ತೆ, ಅದೇ ರೀತಿ ನಾವು ಈ ಸ್ಟ್ರಾಟಜಿನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದರ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ನೋಡೋಣ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸ್ಆ್ಯಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಹಾಗಿದ್ರೆ ಐರನ್ ಫ್ಲೈ ಸ್ಟ್ರಾಟಜಿ ಅಂದ್ರೇನು? ಇದೊಂದು ಹೆಜ್ಜಿಂಗ್ ಸ್ಟ್ರಾಟಜಿ. ಆಪ್ಷನ್ ಸೆಲ್ಲಿಂಗನ್ನು ಹೆಜ್ಜ್ ಮಾಡಿಕೊಂಡು ಮಾಡುವ ಸ್ಟ್ರಾಟಜಿ ಆಗುತ್ತೆ. ಇಲ್ಲಿ ಹೆಜ್ಜಿಂಗ್ ಸ್ಟ್ರಾಟಜಿ ಅಂದ ಕೂಡಲೇ ಇದೊಂದು limited risk limited profit strategy ಆಗುತ್ತೆ. ಇಲ್ಲಿ ರಿಸ್ಕ್ ಡಿಫೈನ್ಡ್ ಆಗಿರುತ್ತೆ. ನಮ್ಮ ಮ್ಯಾಕ್ಸಿಮಮ್ ರಿಸ್ಕ್ ನಾವು ಸ್ಟ್ರಾಟಜಿನ ಕ್ರಿಯೇಟ್ ಮಾಡಿದಾಗಲೇ ಡಿಫೈನ್ ಆಗಿರುತ್ತೆ, ನಮಗೆ ಗೊತ್ತಿರುತ್ತೆ. ನಾರ್ಮಲಿ ಇದನ್ನು ಒಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ ಅಂತ ಕರಿತೀವಿ. ಅಂಥೇಳಿ ಮಾರ್ಕೆಟ್ ಒಂದು ಸೈಡ್ ವೇಸ್ ಇದ್ದಾಗ ಕ್ರಿಯೇಟ್ ಮಾಡುವಂಥ ಸ್ಟ್ರಾಟಜಿ. ಇದನ್ನು ಸ್ವಲ್ಪ ಬುಲ್ಲಿಶ್ ಬಯಸ್ ಅಥವಾ ಸ್ವಲ್ಪ ಬೇರಿಶ್ ಬಯಸ್ ಇದ್ದಾಗಲೂ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ಹಾಗಿದ್ರೆ ಈ ಐರನ್ ಫ್ಲೈ ಸ್ಟ್ರಾಟಜಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನೋಡೋಣ. ಐರನ್ ಫ್ಲೈ ಸ್ಟ್ರಾಟಜಿ ಅಂತ ಹೇಳಿದರೆ ಸ್ಟ್ರಾಡಲ್ಗೆ ಹೆಜ್ಜನ್ನು ಬೈ ಮಾಡಿದರೆ ಅದು ಐರನ್ ಫ್ಲೈ ಸ್ಟ್ರಾಟಜಿ ಆಗುತ್ತೆ. ಸ್ಟ್ರಾಡಲ್ ಅಂದ್ರೇನು? ಸೇಮ್ ಸ್ಟ್ರೈಕ್ನ ಕಾಲ್ ಹಾಗೆ ಪುಟ್ಟನ್ನು ಸೆಲ್ ಮಾಡಿದಾಗ ಒಂದು ಸ್ಟ್ರಾಡಲ್ ಕ್ರಿಯೇಟ್ ಆಗುತ್ತೆ. ಸೊ ಈ ಸ್ಟ್ರಾಡಲಲ್ಲಿ ಅನ್ಲಿಮಿಟೆಡ್ ರಿಸ್ಕ್ ಇರುತ್ತೆ. ಸೊ ಅದಕ್ಕೆ ನಾವು ಹೆಜ್ಜನ್ನು ಬೈ ಮಾಡಿದಾಗ ಅದು ಐರನ್ ಫ್ಲೈ ಸ್ಟ್ರಾಟಜಿ ಆಗುತ್ತೆ. ಸೊ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ನೀವು ಸ್ಕ್ರೀನಲ್ಲಿ ನಿಫ್ಟಿಯ ಆಪ್ಷನ್ ಚೈನನ್ನು ನೋಡ್ತಾ ಇದ್ರಿ. ನೀವು ಸೆನ್ಸಿಬಲಲ್ಲಿ ಕೂಡ ನಿಫ್ಟಿ ಆಪ್ಷನ್ ಚೈನ್ ಹಾಕಿದರೆ ಈ ರೀತಿ ಆಪ್ಷನ್ ಚೈನ್ ಬರುತ್ತೆ. ಸೊ ನಾರ್ಮಲಿ ಈ ಐರನ್ ಫ್ಲೈ ಸ್ಟ್ರಾಟಜಿನ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ? ನಾನು ಆಗಲೇ ಹೇಳಿದೆ, ಕಾಲ್ ಹಾಗೆ ಪುಟ್, ಸೇಮ್ ಸ್ಟ್ರೈಕ್ನ ಕಾಲ್ ಹಾಗೆ ಪುಟ್ಟನ್ನು ಸೆಲ್ ಮಾಡಿದಾಗ ಅದು ಒಂದು ಸ್ಟ್ರಾಡಲ್ ಕ್ರಿಯೇಟ್ ಆಗುತ್ತೆ. ಸೊ ಅದಕ್ಕೆ ನಾವು ಹೆಜ್ಜನ್ನು ಬೈ ಮಾಡಬೇಕು. ಸೊ ನಾನೀಗ ಒಂದು ಆಪ್ಷನ್ ಚೈನನ್ನು ಹಾಕ್ಕೊಂಡಿದ್ದೀನಿ. ಸೊ ಡೇಟ್ 10th July ಇದೆ. ಅದೇ ರೀತಿ ಎಕ್ಸ್ಪೈರಿ ಡೇಟ್ 11th July ಇದೆ. ನಾರ್ಮಲಿ ನಾನ್ ಡೈರೆಕ್ಷನಲ್ ಅಥವಾ ಸೈಡ್ ವೇಸ್ಗೆ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದರೆ ಸೊ ATM ಅನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಕರೆಂಟ್ಲಿ ATM spot ಪ್ರೈಸನ್ನು ನಾವು ನೋಡಿದ್ರೆ 24,238 ಇದೆ. ಸೊ 24,250 ಸ್ಪಾಟ್ ಪ್ರೈಸ್ ಆಗುತ್ತೆ. ಸೊ ಸೇಮ್ ಸ್ಟ್ರೈಕ್ನ ಕಾಲ್ ಹಾಗೆ ಪುಟ್ಟನ್ನು ಸೆಲ್ ಮಾಡಬೇಕು. ಸೊ ನಾನಿಲ್ಲಿ ATM ಕಾಲ್ ಹಾಗೆ ATM ಪುಟ್ಟನ್ನು ಸೆಲ್ ಮಾಡ್ತೀನಿ. ಇದೇನಾಯಿತು, ಒಂದು ಸ್ಟ್ರಾಡಲ್ ಆಯಿತು. ಸೊ ಸ್ಟ್ರಾಡಲಲ್ಲಿ ನಾವು ನೋಡ್ಬೋದು ಮ್ಯಾಕ್ಸ್ ಲಾಸ್ ಅನ್ಡಿಫೈನ್ಡ್ ಇದೆ, ಮ್ಯಾಕ್ಸ್ ಪ್ರಾಫಿಟ್ ಡಿಫೈನ್ ಆಗಿದೆ. ಸೊ ಇಲ್ಲಿ ಒಂದು ರೇಂಜ್ಗಿಂತ ಆಚೆ ಮಾರ್ಕೆಟ್ ಹೋದಾಗ ನಮಗೆ ಅನ್ಲಿಮಿಟೆಡ್ ಲಾಸ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಮಾರ್ಕೆಟ್ ಇಲ್ಲಿ 24,431ಕ್ಕಿಂತ ಮೇಲೆ ಹೋಗ್ತಾ ಹೋದಾಗೆ ನನಗೆ ಲಾಸ್ ಆಗ್ತಾ ಹೋಗುತ್ತೆ. ಆ ಲಾಸ್ ಅನ್ಡಿಫೈನ್ಡ್ ಇದೆ. ಅದೇ ರೀತಿ ಒಂದು ಲೆವೆಲ್ಗಿಂತ ಕೆಳಗಡೆ ಮಾರ್ಕೆಟ್ ಬರ್ತಾ ಹೋದಾಗ ನನಗೆ ಇಲ್ಲಿ ಲಾಸ್ ಆಗ್ತಾ ಹೋಗುತ್ತೆ. ಈ ಲಾಸನ್ನು ಮಿನಿಮೈಸ್ ಮಾಡಲಿಕ್ಕೆ ನಾವು ಹೆಜ್ಜನ್ನು ಬೈ ಮಾಡಿದಾಗ ಐರನ್ ಫ್ಲೈ ಸ್ಟ್ರಾಟಜಿ ಆಗುತ್ತೆ. ಸೊ ಇಲ್ಲಿ ನಾನು ATM ಕಾಲ್ ಆಗಿ ATM ಪುಟ್ಟನ್ನು ಸೆಲ್ ಮಾಡಿದೆ. ಸೊ ಇದಕ್ಕೆ ಒಂದು ಹೆಜ್ಜನ್ನು ಬೈ ಮಾಡಬೇಕು. ಸೊ ಹೆಜ್ಜನ್ನು ಯಾವ ರೀತಿ ಬೈ ಮಾಡೋದು? ಸೊ ನಾರ್ಮಲಿ ಒಂದು ರೂಲ್ ಇರುವಂಥದ್ದು, ಸೊ ನಾವು ಎಷ್ಟು ಪ್ರೀಮಿಯಮನ್ನು ಕಲೆಕ್ಟ್ ಮಾಡಿದೆವು ಅಷ್ಟು ದೂರಕ್ಕೆ ಹೋಗಿ ಹೆಜ್ಜನ್ನು ಬೈ ಮಾಡುವಂಥದ್ದು. ಯಾವ ರೀತಿ ನೋಡೋಣ ಈಗ. ಸೊ ನಾನಿಲ್ಲಿ ಪ್ರೀಮಿಯಮನ್ನು ಎಷ್ಟು ಕಲೆಕ್ಟ್ ಮಾಡಿದೆ, ಪುಟ್ಟನ್ನು ಸೆಲ್ ಮಾಡಿ 88 ರುಪೀಸ್ ಕಲೆಕ್ಟ್ ಮಾಡಿದೆ. ಅದೇ ರೀತಿ ಕಾಲನ್ನು ಸೆಲ್ ಮಾಡಿ 93 ರುಪೀಸ್ ಕಲೆಕ್ಟ್ ಮಾಡಿದೆ. ನಾನಿಲ್ಲಿ ಕ್ಯಾಲ್ಕುಲೇಟರಲ್ಲಿ ನೋಡ್ತೀನಿ, 88 + 93, ಸೊ 181 ಆಯಿತು. ಸೊ 181 ನಾವು ರೌಂಡ್ ಆಫ್ ಮಾಡಿದಾಗ ಇದು ನಿಯರ್ ಟು 200 ಬರುತ್ತೆ, 200ಗೆ ಹತ್ತಿರ ಇದೆ. ಸೊ 200 ಅಂತ ನಾವು ತಗೊಂಡ್ರೆ, ಸೊ ನಮ್ಮ ಸ್ಟ್ರೈಕ್ ಏನು, ನಾವು ಸೆಲ್ ಮಾಡಿದಂಥ ಸ್ಟ್ರೈಕ್ ಯಾವುದು? 24,250, 24,250 + 200, ಅಂದರೆ 24,450 ನಾವು ಕಾಲ್ ಆಪ್ಷನನ್ನು ಬೈ ಮಾಡ್ಬೋದು. ಕಾಲ್ಗೆ ಹೆಜ್ಜಾಗಿ 24,450 ನಾವು ಪ್ರೀಮಿಯಮನ್ನು ಕಲೆಕ್ಟ್ ಮಾಡಿದ ಪ್ರೀಮಿಯಮನ್ನು ನಾವು ಸೆಲ್ ಮಾಡಿದ ಸ್ಟ್ರೈಕ್ಗೆ ಆ್ಯಡ್ ಮಾಡಿದಾಗ ಒಂದು ನಂಬರ್ ಸಿಗುತ್ತೆ. ಆ ನಂಬರ್ನ ಹೆಜ್ಜನ್ನು ನಾವು ಬೈ ಮಾಡ್ಬೋದು. ಸೊ 24,250 ನಾವು ಸೆಲ್ ಮಾಡಿರುವಂಥದ್ದು. ಸೊ 24,450ಯ ಕಾಲನ್ನು ನಾವೀಗ ಬೈ ಮಾಡ್ಬೋದು. 450 ಹೇಗೆ ಬಂತು? ನಾವು ಟೋಟಲ್ ಸೆಲ್ ಮಾಡಿದ ಪ್ರೀಮಿಯಮನ್ನು ಆ್ಯಡ್ ಮಾಡಿದಾಗ ನಮಗೆ 200 ರುಪೀಸ್ ಸಿಕ್ತು. ಸೊ ನಾವು 200 ರುಪೀಸ್ ದೂರ ಹೋಗಿ ಹೆಜ್ಜನ್ನು ಬೈ ಮಾಡ್ಬೋದು. ಸೊ ಕಾಲ್ಗೆ 200 ರುಪೀಸ್ ದೂರ ಅಂತೇಳಿದೆ 24,450 ಆಯಿತು. 24,450ಯ ಒಂದು ಲಾಟನ್ನು ನಾನೀಗ ಬೈ ಮಾಡ್ತೀನಿ. ಅದೇ ರೀತಿ ಪುಟ್ಗೆ 200 ಪಾಯಿಂಟ್ ದೂರ 24,250 ಮೈನಸ್ 200, 24,250 ಮೈನಸ್ 200, 24,050 ಒಂದು ಹೆಜ್ಜನ್ನು ನಾನೀಗ ಬೈ ಮಾಡ್ತೀನಿ. ಸೊ 200 ಪಾಯಿಂಟ್ ಡಿಸ್ಟೆನ್ಸ್ನ ಹೆಜ್ಜನ್ನು ಬೈ ಮಾಡ್ತೀನಿ. ಸೊ ಇದು ಈಗ iron fly strategy ಆಯಿತು. ಸೊ ಇಲ್ಲಿ ಮ್ಯಾಕ್ಸಿಮಮ್ ಲಾಸ್ ಲಿಮಿಟ್ ಆಯಿತು. ಈ ಹಿಂದೆ ಏನಿತ್ತು, ಸ್ಟ್ರಾಡಲಲ್ಲಿ ಮ್ಯಾಕ್ಸಿಮಮ್ ಲಾಸ್ ಅನ್ಲಿಮಿಟೆಡ್ ಇತ್ತು. ಹೆಜ್ಜನ್ನು ಬೈ ಮಾಡಲಿಕ್ಕೆ ಹೋಗಿ ಮ್ಯಾಕ್ಸಿಮಮ್ ಲಾಸ್ ನಮಗಿಲ್ಲಿ ಲಿಮಿಟ್ ಆಯಿತು. ಅದೇ ರೀತಿ ಮ್ಯಾಕ್ಸಿಮಮ್ ಪ್ರಾಫಿಟ್ ಕೂಡ ಒಂದು ಲಿಮಿಟ್ ಆಯಿತು. ಬಟ್ ಲಾಸ್ಗಿಂತ ಜಾಸ್ತಿ ಪ್ರಾಫಿಟ್ ಆಗಿದೆ. ಈಗ ಆ ಪ್ರಾಫಿಟ್ ಕಮ್ಮಿ ಆಯಿತು, ಹಾಗೆ ಮ್ಯಾಕ್ಸಿಮಮ್ ಲಾಸ್ ಕೂಡ ಕಡಿಮೆ ಆಯಿತು. ಇನ್ನೊಂದು ನೀವು ನೋಟಿಸ್ ಮಾಡಬೇಕಾಗಿರುವಂಥದ್ದು ಎಸ್ಟಿಮೇಟೆಡ್ ಮಾರ್ಜಿನ್ ಕೂಡ ತುಂಬ ಕಡಿಮೆ ಆಯಿತು. ನಾನೀಗ ಎರಡು ಹೆಜ್ಜನ್ನು ರಿಮೂವ್ ಮಾಡ್ತೀನಿ. ಈಗ ನೋಡಿ, ನಮಗೆ ಇಲ್ಲಿ ಬೇಕಾಗುವಂಥ ಮಾರ್ಜಿನ್ 87,000 ಆಗುತ್ತೆ. ಅದೇ ಹೆಜ್ಜನ್ನು ಆ್ಯಡ್ ಮಾಡಿದ ಕೂಡಲೇ ಇಲ್ಲಿ ನೀವು ಚೇಂಜಸನ್ನು ನೋಡ್ಬೋದು. ಮ್ಯಾಕ್ಸ್ ಪ್ರಾಫಿಟ್ ಹಾಗೆ ಮ್ಯಾಕ್ಸ್ ಲಾಸನ್ನು, ಪ್ರೊಬ್ಯಾಬಿಲಿಟಿ ಆಫ್ ಪ್ರಾಫಿಟನ್ನು ಕೂಡ ನಮಗೆ ಚೇಂಜ್ ಮಾಡ್ಬೋದು. ನಾನೀಗ ಎರಡು ಹೆಜ್ಜನ್ನು ಆ್ಯಡ್ ಮಾಡ್ತೀನಿ. ಈಗ ಚೇಂಜಸನ್ನು ನೀವು ನೋಡ್ಬೋದು. ಒಂದು ಮಾರ್ಜಿನಲ್ಲಿ ತುಂಬ ಡಿಕ್ರೀಸ್ ಆಗುತ್ತೆ, ಅದೇ ರೀತಿ ಮ್ಯಾಕ್ಸಿಮಮ್ ಲಾಸ್ ಇಲ್ಲಿ ಲಿಮಿಟ್ ಆಗುತ್ತೆ, ಹಾಗೆ ನಮ್ಮ ರಿಸ್ಕ್ ರಿವಾರ್ಡ್ ಕೂಡ ಇನ್ಕ್ರೀಸ್ ಆಗುತ್ತೆ. 1:2 ಅರೌಂಡ್ ರಿಸ್ಕ್ ರಿವಾರ್ಡ್ ಕ್ರಿಯೇಟ್ ಆಗುತ್ತೆ. ಸೊ ಇದು ನಿಯರ್ ಟು ಎಕ್ಸ್ಪೈರಿ ಇರೋದ್ರಿಂದ ಸೊ ನಮಗೆ ಇಲ್ಲಿ ರೇಂಜ್ ತುಂಬ ಚಿಕ್ಕದು ಬರ್ತಾ ಇದೆ. ಇಲ್ಲಿ ನಾವು ನೋಡ್ಬೋದು ಬ್ರೇಕ್ ಇವನ್ ರೇಂಜ್. ಏನಪ್ಪ ಈ ಬ್ರೇಕ್ ಇವನ್ ರೇಂಜ್? ಎರಡು ಲೆವೆಲ್ ನೋಡ್ತೀವಿ. ಒಂದು 24,381, 24,181. 24,381 ಹೈಯರ್ ಬ್ರೇಕ್ ಇವನ್, ಅದೇ ರೀತಿ 24,118 ಲೋವರ್ ಬ್ರೇಕ್ ಇವನ್. ಸೊ ಇಲ್ಲಿ ನೀವು ರೆಡ್ ಪಾರ್ಟಿಯನ್ನು ನೋಡ್ತಾ ಇದ್ದೀರಿ. ಈ ಪೇ ಆಫ್ ಡಯಾಗ್ರಾಮಲ್ಲಿ ರೆಡ್ ಲೆವೆಲ್ ಝೋನ್ ಏನು ನೋಡ್ತಾ ಇದ್ದೀರಿ, ಅದು ಲಾಸ್ ಝೋನ್. ಆ ಝೋನ್ಗಿಂತ ಮೇಲೆ ಅಥವಾ ಡೌನ್ ಹೋದರೆ ನಮಗಿಲ್ಲಿ ಲಾಸ್ ಆಗಲಿ ಸ್ಟಾರ್ಟ್ ಆಗುತ್ತೆ ಅಂತ. 24,380ಕ್ಕಿಂತ ಮೇಲೆ ಹೋದರೆ ನಮಗೆ ಎಕ್ಸ್ಪೈರಿ ಡೇ ದಿನ ಲಾಸ್ ಆಗುತ್ತೆ. ಅದೇ ರೀತಿ 24,118ಕ್ಕಿಂತ ಕೆಳಗಡೆ ಬಂತು ಅಂತೇಳಿ ನಮಗೆ ಎಕ್ಸ್ಪೈರಿ ಡೇ ದಿನ ಈ ಸ್ಟ್ರಾಟಜಿ ಲಾಸನ್ನು ಕೊಡುತ್ತೆ. ಇದರ ಮಧ್ಯೆನೇ ಇತ್ತು ಅಂತೇಳಿ ಪ್ರಾಫಿಟ್ ಆಗುತ್ತೆ. ಮ್ಯಾಕ್ಸಿಮಮ್ ಪ್ರಾಫಿಟ್ ಯಾವಾಗ ಆಗುತ್ತೆ? ಇಲ್ಲಿ 3275 ಏನು ತೋರಿಸ್ತಾ ಇದೆ, 10% ಆಫ್ ಕ್ಯಾಪಿಟಲ್. ಇದು ನಾವು ಸೆಲ್ ಮಾಡಿದಂಥ ಸ್ಟ್ರೈಕ್ ಪ್ರೈಸಲ್ಲೇ ಮಾರ್ಕೆಟ್ ಕ್ಲೋಸ್ ಆದರೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುವಂಥದ್ದು. ಇಲ್ಲಿ ನೀವು ನೋಡ್ಬೋದು ಈ ಪೀಕ್ ಪಾಯಿಂಟ್ ಏನಿದೆ. ಸೊ ಇದು ನಾವು ಸೆಲ್ ಮಾಡಿದಂಥ ಸ್ಟ್ರೈಕ್ ಪ್ರೈಸಲ್ಲೇ 250ಯಲ್ಲಿದ್ದಾಗ ನನಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಸೊ ನೀವು ನಾನು ಮೌಸ್ ಓವರ್ ಮಾಡಿದಾಗ ಸ್ಪಾಟ್ ಪ್ರೈಸಲ್ಲಿ ಮೂವ್ ಆಗ್ತಾ ಇರೋದು ನೋಡ್ಬೋದು. ಅದೇ ರೀತಿ ಪ್ರಾಫಿಟ್ ಮೂವ್ ಆಗ್ತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಈ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುವಂಥ ಪ್ರಾಬಬಿಲಿಟಿ ತುಂಬ ಕಡಿಮೆ. ಯಾಕೆ ಹೇಳಿದರೆ ಮಾರ್ಕೆಟ್ ಅಲ್ಲೇ ಇರಬೇಕಾಗುತ್ತೆ ಎಕ್ಸ್ಪೈರಿ ಡೇ ದಿನ, ಆ ಪ್ರಾಬಬಿಲಿಟಿ ತುಂಬ ಕಡಿಮೆ. ಇದು ಈ ರೀತಿ ನಾವು ಈ ಐರನ್ ಫ್ಲೈ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡುವಂಥದ್ದು. ಹಾಗಾದರೆ ಇಲ್ಲಿ ಈ break even point max loss ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ಈಗ ನೋಡೋಣ. ಇಲ್ಲಿ ಎರಡು ಬ್ರೇಕ್ ಇವನ್ ಕ್ರಿಯೇಟ್ ಆಗುತ್ತೆ, ಹೈಯರ್ ಬ್ರೇಕ್ ಇವನ್, ಅದೇ ರೀತಿ ಲೋವರ್ ಬ್ರೇಕ್ ಇವನ್. ಯಾವ ರೀತಿ ಈ ಬ್ರೇಕ್ ಇವನ್ ಕ್ರಿಯೇಟ್ ಆಗುತ್ತೆ? ಸೊ ನಾವು ಕಲೆಕ್ಟ್ ಮಾಡಿದಂಥ ಪ್ರೀಮಿಯಮನ್ನು ಆ್ಯಡ್ ಮಾಡಿದಾಗ ಇಲ್ಲಿ ಬ್ರೇಕ್ ಇವನ್ ಕ್ರಿಯೇಟ್ ಆಗುತ್ತೆ. ನೆಟ್ ಕ್ರೆಡಿಟ್ ಏನು ನಮ್ಗೆ ಸಿಕ್ಕಿದೆ ಅದನ್ನು ಆ್ಯಡ್ ಮಾಡಿದಾಗ ನಮಗೆ ಇಲ್ಲಿ ಬ್ರೇಕ್ ಇವನ್ ಕ್ರಿಯೇಟ್ ಆಗುತ್ತೆ. ಸೊ ಯಾವ ರೀತಿ ನಾವು ನೆಟ್ ಕ್ರೆಡಿಟನ್ನು ನೋಡೋದು ಅಂತ ನೋಡೋಣ. ಸೊ ನಾವು ಸೆಲ್ ಮಾಡಿದಂಥ ಪ್ರೀಮಿಯಮನ್ನು ಆ್ಯಡ್ ಮಾಡಬೇಕು. ಸೊ ಸೆಲ್ ಮಾಡಿದ ಎಷ್ಟು? ಪುಟ್ಟನ್ನು ನಾವು 88 ರುಪೀಸ್ಗೆ ಸೆಲ್ ಮಾಡ್ತೀವಿ. ಅದೇ ರೀತಿ ಪ್ಲಸ್ 93.1, 93.1 ಕಾಲನ್ನು ಸೆಲ್ ಮಾಡ್ತೀವಿ. ಸೊ 181 ರುಪೀಸ್ ನಾವು ಸೆಲ್ ಮಾಡಿ ಕಲೆಕ್ಟ್ ಮಾಡ್ತೀವಿ. ಹಾಗೆ ನಾವು ಬೈ ಮಾಡಿದಾಗ ಒಂದಷ್ಟು ಪ್ರೀಮಿಯಮನ್ನು ಕೊಟ್ಟಿರ್ತೀವಿ. ಸೊ ಕಾಲನ್ನು 24.5, 24.5 plus 25.6 put. So 50 point ನಾವು ಹೆಜ್ಜನ್ನು ಬೈ ಮಾಡಿ ಪ್ರೀಮಿಯಮನ್ನು ಪೇ ಮಾಡಿರ್ತೀವಿ. ಸೊ 181.1 ಮೈನಸ್ 50.1. ಸೊ ನೆಟ್ಟಾಗಿ ನಾವು 131 ಪಾಯಿಂಟನ್ನು ಕಲೆಕ್ಟ್ ಮಾಡ್ತೀವಿ. ಸೊ ನಾವು ನೆಟ್ ಕಲೆಕ್ಷನನ್ನು ನೋಡಬೇಕು, ನೆಟ್ ಕ್ರೆಡಿಟನ್ನು ನೋಡಬೇಕು. ಸೊ ನಾವು ಸೆಲ್ ಮಾಡಿದಂಥ ಪ್ರೀಮಿಯಮನ್ನು ಟೋಟಲ್ ಮಾಡಿ ಅದರಲ್ಲಿ ಬೈ ಮಾಡಿದಂಥ ಪ್ರೀಮಿಯಮನ್ನು ಲೆಸ್ ಮಾಡಿದಾಗ ನಮ್ಮ ನೆಟ್ ಪ್ರೀಮಿಯಂ ಕಲೆಕ್ಷನ್ ಸಿಗುತ್ತೆ. ಈ 131ಗೆ ನಾವು ನಮ್ಮ ಸ್ಟ್ರೈಕನ್ನು ಆ್ಯಡ್ ಅಥವಾ ಲೆಸ್ ಮಾಡಬೇಕು. ಸೊ 131 ಪ್ಲಸ್ ನಾವು ಸೆಲ್ ಮಾಡಿದಂಥ ಸ್ಟ್ರೈಕ್ ಎಷ್ಟು? 24,250. ಸೊ 24,381 ನಮ್ಮ ಹೈಯರ್ ಬ್ರೇಕ್ ಇವನ್ ಆಯಿತು. ಸೊ ನಮ್ಮ ನೆಟ್ ಪ್ರೀಮಿಯಮ್ಗೆ ನಾವು ಸೆಲ್ ಮಾಡಿದಂಥ ಸ್ಟ್ರೈಕನ್ನು ಆ್ಯಡ್ ಮಾಡಿದಾಗ ನಮಗೆ ಹೈಯರ್ ಬ್ರೇಕ್ ಇವನ್ ಸಿಕ್ತು. ಅದೇ ರೀತಿ 24,250 ಮೈನಸ್ 131, 24,119, ನೀವು ನೋಡ್ಬೋದು 24,118 ನಮ್ಮ ಲೋವರ್ ಬ್ರೇಕ್ ಇವನ್. ಸೊ ನಮ್ಮ ನೆಟ್ ಪ್ರೀಮಿಯಮನ್ನು ನಾವು ನಮ್ಮ ಸ್ಟ್ರೈಕಿಂದ ಮೈನಸ್ ಮಾಡಿದಾಗ ನಮಗೆ ಲೋವರ್ ಬ್ರೇಕ್ ಇವನ್ ಸಿಕ್ತು, ಆ್ಯಡ್ ಮಾಡಿದಾಗ ಹೈಯರ್ ಬ್ರೇಕ್ ಇವನ್ ಸಿಕ್ತು. ಸೊ ನಾವು ಎಷ್ಟು ಪ್ರೀಮಿಯಮ್ ಕಲೆಕ್ಟ್ ಮಾಡ್ತೀವೋ, ಜಾಸ್ತಿ ಪ್ರೀಮಿಯಮ್ ಕಲೆಕ್ಟ್ ಮಾಡಿದ ಹಾಗೆ ನಮ್ಮ ಬ್ರೇಕ್ ಇವನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರ ಅರ್ಥ ಪ್ರೀಮಿಯಮ್ ಜಾಸ್ತಿ ಇತ್ತು ಅಂತೇಳಿ ನಮ್ಮ ಬ್ರೇಕ್ ಇವನ್ ಜಾಸ್ತಿ ಇರುತ್ತೆ. ಅಥವಾ ನಾವು ಹೆಜ್ಜನ್ನು ದೂರ ಮಾಡ್ತಾ ಹೋದಾಗ ನಮ್ಮ ಬ್ರೇಕ್ ಇವನ್ ದೂರ ಆಗ್ತಾ ಹೋಗುತ್ತೆ. ಬಟ್ ಹೆಜ್ಜನ್ನು ನೀವು ದೂರ ಮಾಡ್ತಾ ಹೋದಾಗ ನಿಮ್ಮ ಲಾಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಿದ್ರೆ ಮ್ಯಾಕ್ಸ್ ಪ್ರಾಫಿಟ್ ಹಾಗೆ ಮ್ಯಾಕ್ಸ್ ಲಾಸನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು? ಸೊ ನಮಗೆ 131 ರುಪೀಸ್ ನಮ್ಮ ನೆಟ್ ಪ್ರೀಮಿಯಮ್ ಕಲೆಕ್ಟ್ ಮಾಡಿದಂಥದ್ದು ಸಿಕ್ತು. ಸೊ ನಾವು ನೆಟ್ಟಾಗಿ 131 ಕಲೆಕ್ಟ್ ಮಾಡಿದ್ದೀವಿ. ಸೊ ಇದೇ ನಮ್ಮ ಮ್ಯಾಕ್ಸ್ ಪ್ರಾಫಿಟ್. ಸೊ 131 ಇಂಟು ನಮ್ಮ ಕ್ವಾಂಟಿಟಿ, ಒಂದು ಲಾಟನ್ನು ಬೈ ಮಾಡಿದ್ದೀವಿ, ಒಂದು ಲಾಟ್ ಅಂತ ಹೇಳಿದರೆ 25 ಕ್ವಾಂಟಿಟಿ ಆಗುತ್ತೆ. 131 ಇಂಟು 25 ಮಾಡಿದರೆ ನಮಗೆ 3275. ಇಲ್ಲಿ ನೋಡಿ 3275 ಮ್ಯಾಕ್ಸಿಮಮ್ ಪ್ರಾಫಿಟ್. ನಾವು ಎಷ್ಟು ಕ್ರೆಡಿಟನ್ನು ರಿಸೀವ್ ಮಾಡ್ತೀವೋ ಅಷ್ಟು ನಮ್ಮ ಮ್ಯಾಕ್ಸ್ ಪ್ರಾಫಿಟ್ ಆಗುತ್ತೆ. ಕ್ರೆಡಿಟ್ ಹೇಗೆ ನೆಟ್ ಪ್ರೀಮಿಯಂ ನಾವು ಕಲೆಕ್ಟ್ ಮಾಡಿರುವಂಥದ್ದು. ಸೆಲ್ ಮಾಡಿದಂಥ ಪ್ರೀಮಿಯಮಲ್ಲಿ ಬೈ ಮಾಡಿದಂಥ ಪ್ರೀಮಿಯಮನ್ನು ಲೆಸ್ ಮಾಡಿದಾಗ ನಮಗೆ ನೆಟ್ ಕ್ರೆಡಿಟ್ ಸಿಗುತ್ತೆ. ಅದೇ ನಮ್ಮ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಸೊ ನೀವು ನೆಟ್ ಕ್ರೆಡಿಟನ್ನು ಜಾಸ್ತಿ ಕಲೆಕ್ಟ್ ಮಾಡ್ತಾ ಹೋದಾಗ ನಿಮ್ಮ ಪ್ರಾಫಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಸ್ತಿ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದೇ ನಿಮ್ಮ ಪ್ರೀಮಿಯಂ ಜಾಸ್ತಿ ಇರಬೇಕು, ಇಲ್ಲ ನೀವು ಹೆಜ್ಜನ್ನು ದೂರ ಮಾಡ್ತಾ ಹೋಗಬೇಕು. ಆಗ ನಿಮ್ಮ ನೆಟ್ ಕ್ರೆಡಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೆಜ್ಜನ್ನು ದೂರ ಮಾಡ್ತಾ ಹೋದಾಗೆ ನಿಮ್ಮ ಲಾಸ್ ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ನೆಟ್ ಪ್ರಾಫಿಟನ್ನು ಕ್ಯಾಲ್ಕುಲೇಟ್ ಮಾಡೋದಾಯಿತು. ಮ್ಯಾಕ್ಸಿಮಮ್ ಲಾಸನ್ನು ಯಾವ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು? ಸೊ ನಮಗೆ 131 ಸಿಕ್ತು, ಗೊತ್ತಾಯಿತು, 131 ನಮಗೆ ಪಾಯಿಂಟ್ ಸಿಕ್ತು. ಸೊ ಈಗ ನಾವೇನು ಮಾಡಬೇಕು, ಮ್ಯಾಕ್ಸಿಮಮ್ ಲಾಸನ್ನು ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಸ್ಟ್ರೈಕ್ ಡಿಫ್ರೆನ್ಸನ್ನು ನೋಡಬೇಕು. ಸೆಲ್ ಮಾಡಿದಂಥ ಸ್ಟ್ರೈಕ್ ಹಾಗೆ ಬೈ ಮಾಡಿದಂಥ ಸ್ಟ್ರೈಕ್ನ ಡಿಫ್ರೆನ್ಸನ್ನು ನೋಡಬೇಕು. ಸೊ ಇಲ್ಲಿ 200 ಪಾಯಿಂಟ್, ಎರಡು ಸೈಡು 200 ಪಾಯಿಂಟ್ ಡಿಸ್ಟೆನ್ಸಲ್ಲಿ ನಾವು ಹೆಜ್ಜನ್ನು ಬೈ ಮಾಡಿದ್ವಿ. ಇನ್ ಕೇಸ್ ಜಾಸ್ತಿ ಇತ್ತು ಅಂತೇಳಿ ನೀವು ಜಾಸ್ತಿ ಇದ್ದ ಡಿಸ್ಟೆನ್ಸನ್ನು ನೋಡಬೇಕು. ಸೊ ಹೇಗೆ ನೋಡೋದು? ಫಾರ್ ಎಕ್ಸಾಂಪಲ್ 24,250, 24,250 ಮೈನಸ್ ನಮ್ಮ ಪುಟ್ ಹೆಜ್ಜೆ 2450, 2450, ನನ್ನ ಡಿಫ್ರೆನ್ಸ್ ಇಲ್ಲಿ 200 ರುಪೀಸ್ ಬಂತು. ಅದೇ ರೀತಿ ಕಾಲ್ ಸೈಡಲ್ಲೂ ಸೇಮ್ 200 ಬರುತ್ತೆ. ಸೊ ಯಾವ ಸೈಡ್ ಜಾಸ್ತಿ ಉಂಟು ಡಿಫ್ರೆನ್ಸ್ ಅದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಮ್ಯಾಕ್ಸ್ ಲಾಸನ್ನು ಕಲೆಕ್ಟ್ ಮಾಡಲಿಕ್ಕೆ. ಸೊ ನನಗೆ ಇಲ್ಲಿ ಡಿಫ್ರೆನ್ಸ್ 200 ಬಂತು. ಈ 200ಅಲ್ಲಿ ಮೈನಸ್ 131, ಈ 131 ಯಾವುದು? ನನ್ನ ಪ್ರೀಮಿಯಂ ನೆಟ್ ಕ್ರೆಡಿಟ್ ನಾನು ರಿಸೀವ್ ಮಾಡಿರುವಂಥದ್ದು. 69 ಬಂತು. 69 ಇಂಟು 25, 25 ಏನು ಕ್ವಾಂಟಿಟಿ ಅಥವಾ ಲಾಟ್ ಸೈಜ್, ಒನ್ ಲಾಟ್ ನನ್ನ ಕ್ವಾಂಟಿಟಿ 1725. ನಾವು ನೋಡ್ಬೋದು ಮ್ಯಾಕ್ಸಿಮಮ್ ಲಾಸ್ 1725. ನನ್ನ ಸ್ಟ್ರೈಕ್ ಡಿಫ್ರೆನ್ಸಲ್ಲಿ ನಾನು ನೆಟ್ಟಾಗಿ ಕಲೆಕ್ಟ್ ಮಾಡಿದಂಥ ಪ್ರೀಮಿಯಮನ್ನು ಮೈನಸ್ ಮಾಡಿದಾಗ ನನಗೆ ನನ್ನ ಮ್ಯಾಕ್ಸಿಮಮ್ ಲಾಸ್ ಸಿಗುತ್ತೆ. ಈಗ ನೋಡಿ, ಸೊ ನಾನು 300 ಪಾಯಿಂಟ್ಗೆ ಹೋಗ್ತೀನಿ, ಹೆಜ್ಜನ್ನು 300 ಪಾಯಿಂಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. 200 ಪಾಯಿಂಟನ್ನು ರಿಮೂವ್ ಮಾಡ್ತೀನಿ, 300 ಪಾಯಿಂಟ್ ಹೆಜ್ಜನ್ನು ಬೈ ಮಾಡ್ತೀನಿ. ಈಗ ನನ್ನ ಮ್ಯಾಕ್ಸ್ ಲಾಸ್ ಜಾಸ್ತಿ ಆಯಿತು. ಯಾಕೆ ಮ್ಯಾಕ್ಸ್ ಲಾಸ್ ಜಾಸ್ತಿ ಆಯಿತು? ನಾನು ಕ್ರೆಡಿಟನ್ನು ಜಾಸ್ತಿ ಕಲೆಕ್ಟ್ ಮಾಡಿದೆ, ಬಟ್ ನನ್ನ ಡಿಸ್ಟೆನ್ಸ್ ಈಗ ದೂರ ಹೋಯಿತು. ಸೊ 300ಅಲ್ಲಿ ನಾನು ಕಲೆಕ್ಟ್ ಮಾಡಿದಂಥ ಕ್ರೆಡಿಟನ್ನು ಮೈನಸ್ ಮಾಡಬೇಕು. ಸೊ ಉಳಿದದ್ದು ನನ್ನ ಮ್ಯಾಕ್ಸ್ ಲಾಸ್ ಆಗುತ್ತೆ. ಸೊ ಹಾಗಾಗಿ ನಾನು ದೂರ ಹೋಗ್ತಾ ಹೋದಾಗೆ ನನ್ನ ಲಾಸ್ ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಮ್ಮ ಬ್ರೇಕ್ ಇವನ್ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಬಟ್ ಲಾಸ್ ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಡಿಲೀಟ್ ಮಾಡ್ತೀನಿ, 200 ಪಾಯಿಂಟ್ಗೆ ಇಡ್ತೀನಿ. ಸೊ ಈ ರೀತಿ ಇಲ್ಲಿ ಮ್ಯಾಕ್ಸ್ ಲಾಸ್, ಅದೇ ರೀತಿ ಮ್ಯಾಕ್ಸ್ ಪ್ರಾಫಿಟ್ ಕ್ಯಾಲ್ಕುಲೇಟ್ ಆಗುತ್ತೆ ಈ ಐರನ್ ಫ್ಲೈ ಸ್ಟ್ರಾಟಜಿಯಲ್ಲಿ. ಇದು ಪ್ಯೂರ್ ಆಗಿ ಒಂದು ನ್ಯೂಟ್ರಲ್ ಬೇಸಿಸಲ್ಲಿ ಕ್ರಿಯೇಟ್ ಮಾಡಿದಂಥ ಸ್ಟ್ರಾಟಜಿ ಆಗುತ್ತೆ. ಪ್ಯೂರ್ ATM ಎಲ್ಲಿದೆ ಆ ATMನ್ನು ಸೆಲ್ ಮಾಡಿಕೊಂಡು ಕ್ರಿಯೇಟ್ ಮಾಡಿದಂಥ ಸ್ಟ್ರಾಟಜಿ. ನಾನು ಆಗಲೇ ಹೇಳಿದೆ, ಇದನ್ನು ಸ್ವಲ್ಪ ಬಯಸಲ್ಲಿ ಕ್ರಿಯೇಟ್ ಮಾಡ್ಬೋದು, ಬುಲ್ಲಿಶ್ ಬಯಸ್ ಅಥವಾ ಬೇರಿಶ್ ಬಯಸಲ್ಲಿ ಕ್ರಿಯೇಟ್ ಮಾಡ್ಬೋದು. ನಿಮಗೆ ಸ್ವಲ್ಪ ಮಾರ್ಕೆಟ್ ಬುಲ್ಲಿಶ್ ಇದೆ ಅಂತಿದ್ರೆ ಒಂದು ಬುಲ್ಲಿಶ್ ಬಯಸನ್ನು ಇಟ್ಕೊಂಡು ಕ್ರಿಯೇಟ್ ಮಾಡ್ಬೋದು. ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಬುಲ್ಲಿಶ್ ಇದ್ದರೆ? ಸೊ ನಾನೀಗ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಬುಲ್ಲಿಶ್ ಬಯಸಲ್ಲಿ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದ್ರೆ ಜಾಸ್ತಿ ಪ್ರೈಸ್ ಇರುವಂಥ ಪುಟ್ಟನ್ನು ನೀವು ಸೆಲ್ ಮಾಡಬೇಕು. ಅಂದರೆ ಇನ್ the money ಪುಟ್ಟನ್ನು ಸೆಲ್ ಮಾಡಿದಾಗ ಒಂದು ಬುಲ್ಲಿಶ್ ಬಯಸ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ATM 24,250 ಇದೆ.
ಸೊ ನಾನು ಇನ್ the money ಪುಟ್ಟನ್ನು ಸೆಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. 24,350 ಇನ್ the money ಪುಟ್ಟಾಗುತ್ತೆ. So 145 rupees ಆಗುತ್ತೆ. ಓಕೆ, ನಾನು ಪುಟ್ಟನ್ನು ಈಗ ಸೆಲ್ ಮಾಡ್ತೀನಿ. ಸೇಮ್ ಸ್ಟ್ರೈಕ್ನ ಕಾಲನ್ನು ಸೆಲ್ ಮಾಡಬೇಕು. ಐರನ್ ಫ್ಲೈ ಆಗಬೇಕು ಅಂತ ಹೇಳಿದರೆ ಸೇಮ್ ಸ್ಟ್ರೈಕ್ನ ಕಾಲನ್ನು ಕೂಡ ನಾನು ಸೆಲ್ ಮಾಡಬೇಕು. ಪುಟ್ಟಿಗೆ ಇನ್ the money ಆಯಿತು, ಕಾಲ್ಗೆ ಇದು 50 rupees out of the money ಆಗುತ್ತೆ. ಕಾಲ್ಗೆ ATM 250 ಇತ್ತು, ನಾನು 350ಯನ್ನು ಸೆಲ್ ಮಾಡಿರ್ತೀನಿ. 350 ಪುಟ್ಟನ್ನು 140 ರುಪಿ 145ಗೆ ಸೆಲ್ ಮಾಡ್ತೀನಿ. ಅದೇ ರೀತಿ 50 ರುಪೀಸ್ಗೆ ಕಾಲನ್ನು ಸೆಲ್ ಮಾಡ್ತೀನಿ. ಸೊ ನೆಕ್ಸ್ಟ್ ಈಗ ನಾನು ಹೆಜ್ಜನ್ನು ಬೈ ಮಾಡಬೇಕು. 200 ಪಾಯಿಂಟ್ ಡಿಫ್ರೆನ್ಸಲ್ಲಿ ಹೆಜ್ಜನ್ನು ಬೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ OTM ಹೆಜ್ಜನ್ನು ಬೈ ಮಾಡುವಂಥದ್ದು, ಹೆಜ್ಜನ್ನು ನಾರ್ಮಲಿ ಹೆಜ್ಜನ್ನು ಯಾವಾಗಲೂ OTM by ಮಾಡುವಂಥದ್ದು. 200 ಪಾಯಿಂಟ್ ಡಿಫ್ರೆನ್ಸಲ್ಲಿ ನಾನೀಗ ಬೈ ಮಾಡ್ತೀನಿ. ಈಗ ನಾವು ನೋಡ್ಬೋದು ಇಲ್ಲಿ ಸೆಂಟರ್ ಪಾಯಿಂಟ್ ಸ್ಪಾಟ್ ಇರುವಂಥದ್ದು 24,238, ಬಟ್ ನಿಮ್ಮ ಪೀಕ್ ಪಾಯಿಂಟ್ ಕ್ರಿಯೇಟ್ ಆಗಿರುವಂಥದ್ದು ನೀವು ಇಲ್ಲಿ ಯಾವ ಸ್ಟ್ರೈಕನ್ನು ಸೆಲ್ ಮಾಡಿರ್ತೀರಿ ಆ ಸ್ಟ್ರೈಕ್ 24,350. ಕರೆಂಟ್ಲಿ ಮಾರ್ಕೆಟ್ 250ಯಲ್ಲಿದೆ. ನೀವು ಒಂದಷ್ಟು ಬುಲ್ಲಿಶ್ ಬಯಸನ್ನು ಇಟ್ಕೊಂಡು ಕ್ರಿಯೇಟ್ ಮಾಡಿರ್ತೀರಿ. ನೆಕ್ಸ್ಟ್ ಮಾರ್ಕೆಟ್ 24,350ಗೆ ಹೋಗುತ್ತೆ ಅಂತ ನಿಮ್ಮದೊಂದು ಬಯಾಸ್ ಇರುತ್ತೆ. ಸೊ ಹಾಗಾಗಿ ನೀವು 24,350ಯನ್ನು ಸೆಲ್ ಮಾಡ್ತೀರಿ, ಪುಟ್ಟನ್ನು ನೀವು ಸೆಲ್ ಮಾಡ್ತೀರಿ. ಹಾಗಾಗಿ ಇದು ಒಂದು ಬುಲ್ಲಿಶ್ ಬಯಾಸಿಂದ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನಿಮ್ಮ ಬ್ರೇಕ್ ಇವನ್ ನೀವು ನೋಡ್ಬೋದು, ಹೈಯರ್ ಲೆವೆಲಲ್ಲಿ ಬ್ರೇಕ್ ಇವನ್ 1% ಇದೆ ಅಂತೇಳಿದರೆ ಕರೆಂಟ್ ಪಾಯಿಂಟ್ಗಿಂತ 1% ಮೇಲೆ ಹೋದರೆ ಮಾತ್ರ ನಿಮಗೆ, ಅಲ್ಲಿಂದ ಜಾಸ್ತಿ ಹೋದರೆ ಮಾತ್ರ ಲಾಸ್ ಆಗುತ್ತೆ. ಲೋವರ್ ಬ್ರೇಕ್ ಇವನ್ 0.1% ಇದೆ. ಇಮಿಡಿಯೇಟ್ಲಿ ಮಾರ್ಕೆಟ್ ಡೌನ್ ಬಂತು ಅಂತೇಳಿ ನಿಮಗೆ ಇಲ್ಲಿ ಲಾಸ್ ಆಗುತ್ತೆ. ಇದು ಪ್ಯೂರ್ ಆಗಿ ಒಂದು ಡೈರೆಕ್ಷನಲ್ ಬೇಸಿಸಲ್ಲಿ ನೀವು ಇದನ್ನು ಕ್ರಿಯೇಟ್ ಮಾಡಿರ್ತೀರಿ, ಒಂದು ಬುಲ್ಲಿಶ್ ಬಯಸನ್ನು ಇಟ್ಕೊಂಡು ಕ್ರಿಯೇಟ್ ಮಾಡಿರ್ತೀನಿ. ನೆಕ್ಸ್ಟ್ ಮಾರ್ಕೆಟ್ ಮೇಲೆ ಹೋಗಬೇಕಾಗುತ್ತೆ, ನೀವು ಇಲ್ಲಿ ಪ್ರಾಫಿಟನ್ನು ಮಾಡಬೇಕು ಅಂತೇಳಿದೆ. ಅದೇ ರೀತಿ ಒಂದು ಬೇರಿಶ್ ಬಯಸಿಂದ ಯಾವ ರೀತಿ ಕ್ರಿಯೇಟ್ ಮಾಡೋದು, ಬೇರಿಶ್ ಬಯಸನ್ನು ಕ್ರಿಯೇಟ್ ಮಾಡಬೇಕು ಅಂತೇಳಿದರೆ ನೀವು ಹೈಯರ್ ಪ್ರೀಮಿಯಂ ಇರುವ ಕಾಲ್ ಅಂತ ಸೆಲ್ ಮಾಡಬೇಕು, ಅಥವಾ ಇನ್ the money ಕಾಲನ್ನು ಸೆಲ್ ಮಾಡಬೇಕು. ನಾನು 24,150 ಕಾಲನ್ನು ಸೆಲ್ ಮಾಡ್ತೀನಿ, ಹಾಗೆ ಅದರ ಪುಟ್ಟನ್ನು ಸೆಲ್ ಮಾಡ್ತೀನಿ. 200 ಪಾಯಿಂಟ್ ಬಿಟ್ಟು ಹೆಜ್ಜನ್ನು ಬೈ ಮಾಡ್ತೀನಿ. ಸೊ ಈಗ ನೀವು ನೋಡ್ಬೋದು ಕಂಪ್ಲೀಟ್ ಅಪೋಸಿಟ್ ಆಯಿತು. ನನ್ನ ಬಯಾಸ್ ಬೇರಿಶ್ ಇತ್ತು, 24,238 ಸ್ಪಾಟ್ ಇದೆ. ಸೊ ನಾನೀಗ ಸೆಲ್ ಮಾಡಿರುವಂಥದ್ದು 24,150. ಸೊ ಮಾರ್ಕೆಟ್ ಡೌನ್ ಬಂದಾಗಲೇ ನನಗೆ ಇಲ್ಲಿ ಪ್ರಾಫಿಟ್ ಆಗ್ತಾ ಹೋಗುತ್ತೆ. ಹೀಗೆ ಸ್ಲೈಟ್ಲಿ ಬೇರಿಶ್ ಅಥವಾ ಬುಲ್ಲಿಶ್ ಬಯಸನ್ನು ಇಟ್ಕೊಂಡು ನಾವೀಗ ಈ ಐರನ್ ಫ್ಲೈ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡ್ಬೋದು. ಸೊ ನಾರ್ಮಲಿ ಒಂದು ಸೈಡ್ ವೇಸ್ ಬಯಸಲ್ಲಿ ಕ್ರಿಯೇಟ್ ಮಾಡ್ತಾರೆ. ಸೊ ನಿಮ್ಮ ಬಯಸ್ ಸ್ವಲ್ಪ ಬುಲ್ಲಿಶ್ ಅಥವಾ ಬೇರಿಶ್ ಇತ್ತು ಅಂತ ಹೇಳಿದ್ರು ಕೂಡ ಈ ರೀತಿ ಸ್ಟ್ರಾಟಜಿಯನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಅಗೇನ್ ನಾನು ಒಂದು ಸೈಡ್ ವೇಸ್ ಬಯಸನ್ನೇ ಕ್ರಿಯೇಟ್ ಮಾಡ್ತೀನಿ. ಈಗ ಸೈಡ್ ವೇಸ್ ಬಯಸ್ ಇದ್ದ ಸ್ಟ್ರಾಟಜಿ ಕ್ರಿಯೇಟ್ ಆಯಿತು. ಸೊ ನೀವು ಎಷ್ಟು ಲಾಟ್ ಸೆಲ್ ಮಾಡ್ತೀರಿ ಅಷ್ಟೇ ಈಕ್ವಲ್ ಆದ ಲಾಟನ್ನು ನೀವು ಇಲ್ಲಿ ಬೈ ಮಾಡಬೇಕಾಗತ್ತೆ ಹೆಜ್ಗೋಸ್ಕರ. ಹಾಗೆ ಈ ಸ್ಟ್ರಾಟಜಿ ಒಂದು vega negative strategy, volatility negative strategy ಅಂತ ಕರಿತೀವಿ. ಅಂದರೆ ಈ ಸ್ಟ್ರಾಟಜಿ ಕ್ರಿಯೇಟ್ ಮಾಡಿದ ನಂತರ ವಾಲಟಿಲಿಟಿ ರೈಸ್ ಆಯಿತು ಅಂತೇಳಿದರೆ ನಿಮಗದು ನೆಗೆಟಿವ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಆ ಸ್ಟ್ರಾಟಜಿ ಲಾಸನ್ನು ಕೊಡುತ್ತೆ. ಸೊ ವಾಲಟಿಲಿಟಿ ರೈಸ್ ಆದಾಗ ಪ್ರೀಮಿಯಂ ರೈಸ್ ಆಗುತ್ತೆ. ಸೊ ನೀವು ಸೆಲ್ ಮಾಡಿದಂಥ ಪ್ರೀಮಿಯಮ್ಗಳು ನಿಮಗೆ ಲಾಸನ್ನು ಕೊಡುತ್ತೆ. ಸೊ ಹಾಗಾಗಿ ಅದು ವಾಲಟಿಲಿಟಿ ಜಾಸ್ತಿ ಆದಾಗ ಅದು ನಿಮಗೆ ನೆಗೆಟಿವ್ ಆಗಿ ವರ್ಕ್ ಆಗುತ್ತೆ. ವಾಲಟಿಲಿಟಿ ಡೌನ್ ಆಗ್ತಾ ಬಂತು ಅಂತ ಹೇಳಿದರೆ ಈ ಸ್ಟ್ರಾಟಜಿ ನಿಮಗೆ ಬೆಟರ್ ಆಗಿ ವರ್ಕ್ ಆಗುತ್ತೆ.
ಇನ್ ಕೇಸ್ ನೀವು ಕ್ರಿಯೇಟ್ ಮಾಡಿದ ನಂತರ ವಾಲಟಿಲಿಟಿ ರೈಸ್ ಆಯಿತು ಅಂತೇಳಿ ಇದು ನಿಮಗೆ ಲಾಸನ್ನು ಕೊಡುತ್ತೆ. ನೀವು ಕ್ರಿಯೇಟ್ ಮಾಡಿದ ನಂತರ ವಿಕ್ಸ್ ರೈಸ್ ಆಗಲಿಲ್ಲ ಅಥವಾ ಡೌನ್ ಆಯಿತು ಅಂತೇಳಿ ಆಗ ನಿಮಗೆ ಈ ಸ್ಟ್ರಾಟಜಿ ಬೆಟರ್ ಆಗಿ ವರ್ಕ್ ಆಗುತ್ತೆ. ಸೊ ಅದನ್ನು ಒಂದು ಎಕ್ಸಾಂಪಲ್ ಮುಖಾಂತರ ನಾವು ನೋಡೋಣ. ಸೊ ಇಲ್ಲಿ ಚೇಂಜ್ IV ಅಂತ ಇದೆ, ಇದನ್ನು ನಾನು ಪ್ಲಸ್ ಮಾಡ್ತೀನಿ. ಸೊ ನೀವು ಇಲ್ಲಿ ಟಾರ್ಗೆಟ್ P&L ಅಂತ ನೀವು ನೋಡ್ಬೋದು, ಅದನ್ನು ಗಮನಿಸ್ತಾ ಇರಿ. ನಾನು ವಿಕ್ಸನ್ನು 5% ರೈಸ್ ಮಾಡ್ತೀನಿ, ಲಾಸ್ ಇಲ್ಲಿ ಜಾಸ್ತಿ ಆಯ್ತಾ ಹೋಯಿತು. ಮಾರ್ಕೆಟಲ್ಲಿ ಏನೂ ಮೂವ್ ಆಗಲಿಲ್ಲ, ವಿಕ್ಸ್ ರೈಸ್ ಆಗ್ತಾ ಇತ್ತು ಅಂತೇಳಿ ನಿಮಗೆ ಇದು ಲಾಸನ್ನು ಕೊಡುತ್ತೆ. 10% IV change ಮಾಡ್ತೀನಿ, ಈಗ ನಿಮಗೆ ಇದು ಲಾಸನ್ನು ಕೊಡ್ತಾ ಇದೆ 123. ಅದೇ ರೀತಿ IVಯನ್ನು ನಾನು ಡೌನ್ ಮಾಡ್ತೀನಿ, IV -5% ಹೋಗುತ್ತೆ, ನಿಮಗೆ ಈ ಸ್ಟ್ರಾಟಜಿ ಪ್ರಾಫಿಟನ್ನು ಕೊಡುತ್ತೆ. ಈ ಬ್ಲೂ ಲೈನನ್ನು ನೀವು ನೋಡ್ಬೋದು, ಇದು ಕರೆಂಟ್ ಡೇನ ಪ್ರಾಫಿಟ್ ಆ್ಯಂಡ್ ಲಾಸನ್ನು ತೋರಿಸುವಂಥ ಲೈನ್ ಆಗುತ್ತೆ. ಸೊ ಅಗೇನ್ IVಯನ್ನು 10% ಡಿಕ್ರೀಸ್ ಮಾಡ್ತೀನಿ, ನಿಮಗೆ ಇಲ್ಲಿ 147 ಪ್ರಾಫಿಟ್ ಆಗುತ್ತೆ. ಮಾರ್ಕೆಟ್ ಎಲ್ಲಿ ಕೂಡ ಹೋಗಲ್ಲ, ಸ್ಪಾಟ್ ಸೇಮಲ್ಲೇ ಇದೆ, ಆಗ ನಿಮಗೆ ಇದು ಪ್ರಾಫಿಟನ್ನೇ ಕೊಡುತ್ತೆ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಸ್ಟ್ರಾಟಜಿನ ಕ್ರಿಯೇಟ್ ಮಾಡುವಾಗ IVಯ ಗಮನವನ್ನು ನೀವು ಇಟ್ಕೊಳ್ಬೇಕು. ಸೊ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಏನಾದರೂ ಈವೆಂಟ್ ಇತ್ತು, IV rice ಆಗುತ್ತೆ ಅಂತಿದ್ರೆ ಆಗ ಇದು ಸ್ವಲ್ಪ ನಿಮಗೆ ನೆಗೆಟಿವ್ ಆಗಿ ವರ್ಕ್ ಆಗುತ್ತೆ. ಈವೆಂಟ್ ಆದ ನಂತರ ನೀವು ಇದನ್ನು ಕ್ರಿಯೇಟ್ ಮಾಡ್ತೀರಿ ಅಂತ ಹೇಳಿದ್ರೆ IV crash ಆದಾಗ ನಿಮಗೆ ಇದು ಬೆಟರ್ ಆಗಿ ವರ್ಕ್ ಆಗುತ್ತೆ. ಸೊ IV rice ಆಗಲ್ಲ ಅಂತಿದ್ರೆ ಆಗ ನೀವು ಈ ಸ್ಟ್ರಾಟಜಿನ ಕ್ರಿಯೇಟ್ ಮಾಡಿದ್ರೆ ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. IV rice ಆದರೆ ಇದು ನಿಮಗೆ ಸ್ವಲ್ಪ ನೆಗೆಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಹಾಗಿದ್ರೆ ಈ ಸ್ಟ್ರಾಟಜಿನ ನಾವು ಯಾವ ರೀತಿ ಡೆಪ್ಲಾಯ್ ಮಾಡ್ಬೋದು? ನೀವು ವೀಕ್ಲಿ ಆಪ್ಷನಲ್ಲಿ ಇದನ್ನು ಕ್ರಿಯೇಟ್ ಮಾಡ್ಬೋದು ಅಥವಾ ಮಂತ್ಲಿ ಆಪ್ಷನಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಒಂದು ಪ್ರತಿ ಮಂತ್ ಆದ ನಂತರ ಮಂತ್ಲಿ ಆಪ್ಷನ್, ಮಂತ್ಲಿ ಸ್ಟಾರ್ಟಿಂಗಲ್ಲಿ ಈ ಸ್ಟ್ರಾಟಜಿನ ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಅಥವಾ ವೀಕ್ಲಿ ಆಪ್ಷನಲ್ಲಿ ಪ್ರತಿ ವೀಕ್ಲಿ ಎಕ್ಸ್ಪೈರಿ ಇರೋದ್ರಿಂದ ಪ್ರತಿ ವೀಕ್ ಆದ ನಂತರ ಇದನ್ನು ನೀವು ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ವೀಕ್ಲಿ ಆಪ್ಷನಲ್ಲಿ ಪ್ರೀಮಿಯಂ ಕಡಿಮೆ ಇರೋದ್ರಿಂದ ನಿಮ್ಮ ರೇಂಜ್ ಚಿಕ್ಕದಿರುತ್ತೆ, ನೀವು ಇಮಿಡಿಯೇಟ್ಲಿ ಸ್ವಲ್ಪ ಮಾರ್ಕೆಟ್ ಮೂವ್ ಆದರೂ ಅದನ್ನು ಮ್ಯಾನೇಜ್ ಮಾಡಬೇಕಾಗುತ್ತೆ. ಮಂತ್ಲಿ ಆಪ್ಷನಲ್ಲಿ ಸ್ವಲ್ಪ ಬೆಟರ್ ಪ್ರೀಮಿಯಂ ಇರೋದ್ರಿಂದ, ಪ್ರೀಮಿಯಂ ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಟೈಮ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಿಮಗೆ ರೇಂಜ್ ದೊಡ್ಡ ಸಿಗುತ್ತೆ. ಸೊ ನಿಮಗೆ ಮ್ಯಾನೇಜ್ ಮಾಡಲಿಕ್ಕೆ ಸ್ವಲ್ಪ ಬೆಟರ್ ಆಗುತ್ತೆ. ಸೊ ಕಂಪೇರ್ ಟು ವೀಕ್ಲಿ, ಮಂತ್ಲಿಯಲ್ಲಿ ಇದು ಬೆಟರ್ ಆಗಿ ವರ್ಕ್ ಆಗುತ್ತೆ. ಸೊ ಯಾವ ರೀತಿ ಒಂದು ರೂಲ್ ಬೇಸ್ಡ್ ಆಗಿ ಪ್ರತಿ ಮಂತು ಐರನ್ ಫ್ಲೈನ ಕ್ರಿಯೇಟ್ ಮಾಡ್ತೀರಿ, ನೆಕ್ಸ್ಟ್ ಮಾರ್ಕೆಟ್ ಮೂವ್ ಆಗ್ತಾ ಹೋದಾಗೆ ಅದನ್ನು ಮ್ಯಾನೇಜ್ ಮಾಡ್ತಾ ಹೋಗ್ತೀರಿ. ಅಥವಾ ವೀಕ್ಲಿ, ಪ್ರತಿ ವೀಕ್ಲಿ ಒಂದು ಐರನ್ ಫ್ಲೈನ ಕ್ರಿಯೇಟ್ ಮಾಡ್ತೀರಿ, ಒಂದು ಸೈಡ್ ವೇಸ್ ಐರನ್ ಫ್ಲೈನ ಕ್ರಿಯೇಟ್ ಮಾಡ್ತೀರಿ, ನೆಕ್ಸ್ಟ್ ಮಾರ್ಕೆಟ್ ಮೂವ್ ಆಗ್ತಾ ಹೋದಾಗ ಮ್ಯಾನೇಜ್ ಮಾಡ್ತಾ ಹೋಗ್ತೀರಿ. ಅಥವಾ ಚಾರ್ಟ್ ಬೇಸಿಸಲ್ಲಿ ಪ್ಯೂರ್ ಆಗಿ ಒಂದು ಚಾರ್ಟನ್ನು ನೋಡ್ತೀರಿ, ಚಾರ್ಟಲ್ಲಿ ಸ್ವಲ್ಪ ಬುಲ್ಲಿಶ್ ಇದೆ, ಬೇರಿಶ್ ಇದೆ ಅಥವಾ ಸೈಡ್ ವೇಸ್ ಇತ್ತು ಅಂತ ಹೇಳಿದ್ರೆ ಅದರ ಅನುಗುಣವಾಗಿ ಕ್ರಿಯೇಟ್ ಮಾಡ್ಕೊಂಡು ಇದನ್ನು ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಇದನ್ನು ಜಸ್ಟ್ ನೀವು ಕ್ರಿಯೇಟ್ ಮಾಡಿ ಹೀಗೆ ಬಿಡ್ತೀರಿ, ನೀವು ವೀಕ್ಲಿ ಎಕ್ಸ್ಪೈರಿ ಆಗೋವರೆಗೂ ಬಿಡ್ತೀರಿ ಅಂತ ಹೇಳಿದ್ರೆ ಇಲ್ಲಿ ಲಾಸೇ ಆಗುತ್ತೆ. ಯಾಕೆ ಕೇಳಿದರೆ ಇಲ್ಲಿ ರೇಂಜ್ ಚಿಕ್ಕದಿದೆ, ನಾವು ನೋಡ್ಬೋದು. ಸೊ ಇದು ಎಕ್ಸ್ಪೈರಿಗೆ ಒಂದು ದಿನ ಇರುವಾಗ ನಾನು ಕ್ರಿಯೇಟ್ ಮಾಡಿದಾಗ, ಸೊ 10th ಜುಲೈಯಲ್ಲಿ ಕ್ರಿಯೇಟ್ ಮಾಡಿದಾಗ 11th ಜುಲೈಗೆ ಎಕ್ಸ್ಪೈರಿ ಇದೆ. ಸೊ ಒಂದು ದಿನ ಬಾಕಿ ಇದೆ ವೀಕ್ಲಿ ಎಕ್ಸ್ಪೈರಿ. ಸೊ ಇಲ್ಲಿ ರೇಂಜ್ ನಮಗೆ 0.5% ಸಿಕ್ತು. 0.5% ಮೂವ್ ಆಗುವಂಥದ್ದು ತುಂಬ ಮ್ಯಾಟ್ರ್ ಅಲ್ಲ. ಸೊ ಇಷ್ಟು ಮೂವ್ ಆಯಿತು ಅಂತೇಳಿದರೆ ಈ ರೇಂಜ್ಗಿಂತ ಹೊರಗೆ ಹೋಯಿತು ಅಂತೇಳಿ ನನಗೆ ಅಲ್ಲಿ ಲಾಸ್ ಆಗುತ್ತೆ. ಸೊ ಆಗ ನಾನೇನು ಮಾಡಬೇಕಾಗುತ್ತೆ, ಮ್ಯಾನೇಜ್ ಮಾಡಬೇಕಾಗುತ್ತೆ. ಮೆಜಾರಿಟಿ ಟೈಮ್ ಈ ರೇಂಜನ್ನು ಇದು ಬ್ರೇಕೇ ಮಾಡುತ್ತೆ. ಬಟ್ ಯಾಕೆ ಇದನ್ನು ನಾವು ಇನಿಷಿಯಲಿ ಕ್ರಿಯೇಟ್ ಮಾಡ್ತೀವಿ ಕೇಳಿದರೆ ಇದರ biggest advantage maximum loss limit ಆಗಿರುತ್ತೆ. ಇನ್ ಕೇಸ್ ಇಮಿಡಿಯೇಟ್ಲಿ ಮಾರ್ಕೆಟ್ ನಾಳೆ ಗ್ಯಾಪ್ ಅಪ್ ಆಗಿ ಈ ರೇಂಜ್ಗಿಂತ ಹೊರಗೆ ಓಪನ್ ಆಯಿತು ಅಂತ ಹೇಳಿದ್ರು ಕೂಡ ಒಂದು ಕನ್ಸಿಡರೇಬಲ್ ಅಮೌಂಟ್ ಆಫ್ ಲಾಸ್ ಆಗೋದಿಲ್ಲ, ದೊಡ್ಡ ಲಾಸ್ ಆಗೋದಿಲ್ಲ. ತುಂಬ ಹ್ಯೂಜ್ ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ಆಯಿತು ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಲಾಸ್ ಆಗ್ಬೋದು. ಅದು ಬಿಟ್ಟರೆ ದೊಡ್ಡದೇನು ಲಾಸ್ ಆಗೋದಿಲ್ಲ, ಲಿಮಿಟೆಡ್ ಲಾಸ್ ಇರುತ್ತೆ. ಸೊ ನಮಗೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ, ನಮ್ಮ M to M swing ಕಂಟ್ರೋಲಲ್ಲಿರುತ್ತೆ, ಒಂದು ಬೆನಿಫಿಟ್ ಇರುವಂಥದ್ದು. ಸೊ ಇದರ ಡಿಸ್ಅಡ್ವಾಂಟೇಜ್ ಏನು, ರೇಂಜ್ ಸ್ವಲ್ಪ ಚಿಕ್ಕದಿರುತ್ತೆ, ಮಾರ್ಕೆಟ್ ಒಂದು ವೈಲ್ಡ್ ಮೂವನ್ನು ಕೊಟ್ಟರೆ ಆ ರೇಂಜಿಂದ ಹೊರಗೆ ಹೋಗುತ್ತೆ, ಆಗ ನಾವು ಮ್ಯಾನೇಜ್ ಮಾಡಲೇಬೇಕಾಗುತ್ತೆ. ಸೊ ನೀವು ಸಿಂಪಲಾಗಿ ಇದನ್ನು ಕ್ರಿಯೇಟ್ ಮಾಡ್ತೀವಿ, ಸಿಂಪಲಾಗಿ ವೀಕ್ಲಿ ಆಪ್ಷನಲ್ಲಿ ಕ್ರಿಯೇಟ್ ಮಾಡಿ 1 ವೀಕ್ ಇದನ್ನು ಹೋಲ್ಡ್ ಮಾಡ್ತೀರಿ ಅಂತೇಳಿ ಮೇ ಬಿ ಇದು ಲಾಸನ್ನು ಕೊಡುತ್ತೆ, ಅದನ್ನು ನೀವು ಅಡ್ಜಸ್ಟ್ಮೆಂಟ್ ಮಾಡಲೇಬೇಕಾಗುತ್ತೆ. ಸೊ ಅಡ್ಜಸ್ಟ್ಮೆಂಟ್ಗೆ ಡಿಫ್ರೆಂಟ್ ಮೆಥಡ್ ಇದೆ. ಒಂದು ರಿವರ್ಸ್ ಬೈಯಿಂಗ್ ಮೆಥಡ್ ಇದೆ. ರಿವರ್ಸ್ ಬೈಯಿಂಗ್ ಮೆಥಡ್ ಅಂತ ಹೇಳಿದ್ರೆ ಲಾಸ್ ಫ್ರೀಯಾಗಿ ಕನ್ವರ್ಟ್ ಮಾಡುವಂಥದ್ದು. ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಆದಷ್ಟು ಸ್ವಲ್ಪ ನಿಮಗೆ ಪ್ರಾಫಿಟ್ ಇರಬೇಕಾಗುತ್ತೆ. ಇನ್ನೊಂದು ಆಪೋಸಿಟ್ ಸೈಡಿಂಗಲ್ಲಿ ನಾವು ಸೆಲ್ಲಿಂಗನ್ನು ಮಾಡಿಕೊಂಡು ಅಥವಾ ಒಂದು ಕ್ರೆಡಿಟ್ ಸ್ಪ್ರೆಡನ್ನು ಕ್ರಿಯೇಟ್ ಮಾಡಿಕೊಂಡು ಲಾಸನ್ನು ಕಡಿಮೆ ಮಾಡಿಕೊಂಡು ಅಡ್ಜಸ್ಟ್ಮೆಂಟನ್ನು ಮಾಡೋದಾಗಿರ್ಬೋದು. ಡಿಫ್ರೆಂಟ್ ಮೆಥಡ್ ಆಫ್ ಅಡ್ಜಸ್ಟ್ಮೆಂಟ್ ಇದೆ. ಸೊ ನಿಮಗೆ ಅಡ್ಜಸ್ಟ್ಮೆಂಟ್ನ ವೀಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದರ ಅಡ್ಜಸ್ಟ್ಮೆಂಟ್ ವೀಡಿಯೋವನ್ನು ಮಾಡುವಂತ ಟ್ರೈ ಮಾಡ್ತೀನಿ. ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಡ್ಜಸ್ಟ್ಮೆಂಟ್ ವೀಡಿಯೋ ಬೇಕು ಅಂತ. ನೀವು ಸಿಂಪಲ್ ಆಗಿ ಈ ರೀತಿ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಕ್ಯಾರಿ ಮಾಡ್ತೀರಿ ಅಂತೇಳಿ ರೇಂಜ್ ಬ್ರೇಕ್ ಆಗುವಂಥ ಸಾಧ್ಯತೆಯೇ ಹೆಚ್ಚಿರುತ್ತೆ. ಸೊ ಹಾಗಾಗಿ ಅಡ್ಜಸ್ಟ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೊಂದು ಸಿಸ್ಟಮ್ಯಾಟಿಕ್ ವೇಯಿಂದನೂ ಕೂಡ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ಪ್ರತಿ ಮಂತ್ ಅಥವಾ ಪ್ರತಿ ವೀಕ್ಲಿ ಒಂದು ಐರನ್ ಫ್ಲೈನ ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಮಾರ್ಕೆಟ್ ಮೂವ್ ಆಗ್ತಾ ಹೋದಾಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಲಾಸನ್ನು ಲಿಮಿಟ್ ಮಾಡ್ಕೊಳ್ತಾ ಹೋಗ್ಬೋದು. ಇದೊಂದು ಹೆಜ್ಜಿಂಗ್ ಸ್ಟ್ರಾಟಜಿ, ಲಿಮಿಟೆಡ್ ಲಾಸ್ ಇರುವಂಥ ಸ್ಟ್ರಾಟಜಿ, ಹಾಗೆ ಸ್ವಲ್ಪ ರಿಸ್ಕ್ ರಿವಾರ್ಡ್ ಫೇವರೇಬಲ್ ಆಗಿರುವಂಥ ಸ್ಟ್ರಾಟಜಿ ಆಗುತ್ತೆ. ಸೊ ರಿಸ್ಕ್ ಲಿಮಿಟ್ ಇರೋದ್ರಿಂದ ಈ ಸ್ಟ್ರಾಟಜಿ ಬಿಗ್ ಅಡ್ವಾಂಟೇಜ್ ಆಗುತ್ತೆ. ಸೊ ನಾನು 1 ಜುಲೈಗೊಂದು ಐರನ್ ಫ್ಲೈನ ಕ್ರಿಯೇಟ್ ಮಾಡ್ತೀನಿ. ಒಂದು ಎಕ್ಸಾಂಪಲನ್ನು ನೋಡೋಣ. 4 ಜುಲೈ ಐರನ್ ಫ್ಲೈನ ಕ್ರಿಯೇಟ್ ಮಾಡ್ತೀನಿ. ಸೊ ATM 24,440ಯಲ್ಲಿದೆ, 24,050 ATM ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ಅರೌಂಡ್ ಇದನ್ನು ನಾನು ರೌಂಡ್ ಆಫ್ ಮಾಡಿದಾಗ ನನಗೆ 300 ಸಿಗುತ್ತೆ. ನಾನು 300 ಪಾಯಿಂಟ್ನ ಹೆಜ್ಜನ್ನು ಬೈ ಮಾಡ್ತೀನಿ. ಕಾಲ್ ಹಾಗೆ ಪುಟ್ ಸೈಡಲ್ಲಿ 300 ಪಾಯಿಂಟ್ ಬಿಟ್ಟು ATMಗೆ 300 ಪಾಯಿಂಟ್ ಬಿಟ್ಟು ಹೆಜ್ಜನ್ನು ಬೈ ಮಾಡ್ತೀನಿ. ಸೊ ಒಂದು ಸ್ಟ್ರಾಟಜಿ ಕ್ರಿಯೇಟ್ ಆಯಿತು. 1:2 ರಿಸ್ಕ್ ರಿವಾರ್ಡ್ ಸಿಕ್ತು. ನನ್ನ ಮ್ಯಾಕ್ಸಿಮಮ್ ಪ್ರಾಫಿಟ್ 4,900, ಅದೇ ರೀತಿ ಮ್ಯಾಕ್ಸಿಮಮ್ 2,500 ನನ್ನ ಮ್ಯಾಕ್ಸಿಮಮ್ ಲಾಸ್ ಆಯಿತು. ಮಾರ್ಜಿನ್ ಬೇಕಾಗುವಂಥದ್ದು 33,000 ಆಯಿತು. ಸೊ 4 ಜುಲೈ ಎಕ್ಸ್ಪೈರಿ ಇರುವಂಥದ್ದು ನಾನು 1 ಜುಲೈಗೆ ಕ್ರಿಯೇಟ್ ಮಾಡಿದೆ. 4 ದಿನ ಇದೆ ಎಕ್ಸ್ಪೈರಿಗೆ. ಸೊ ನನ್ನ ಬ್ರೇಕ್ ಇವನ್ ರೇಂಜ್ ನೋಡ್ಬೋದು. ಅಪ್ಪರ್ ಲೆವೆಲಲ್ಲಿ 0.9% ಇದೆ, ಅದೇ ರೀತಿ ಲೋವರ್ ಲೆವೆಲಲ್ಲಿ 0.8% ಇದೆ. ಅರೌಂಡ್ 0.9% ಕರೆಂಟ್ ಲೆವೆಲ್ಗಿಂತ ಮಾರ್ಕೆಟ್ ಅಪ್ ಅದು ಆರ್ ಡೌನ್ ಹೋದಾಗ ನನಗೆ ಇಲ್ಲಿ ಲಾಸ್ ಆಗುತ್ತೆ. ಸೊ ಯಾವ ರೀತಿ ಮಾರ್ಕೆಟ್ ಮೂವ್ ಆಯಿತು ಅಂತ ನಾವು ನೋಡೋಣ. ಸೊ ನಾನು ಎವ್ರಿ 2 ಅವರ್ ಇದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ತೀನಿ. ಯಾವ ರೀತಿ ನಾನು ಕ್ರಿಯೇಟ್ ಮಾಡಿ 2 ಅವರ್ ಆದ ನಂತರ ನನಗೆ ಇಲ್ಲಿ ಸ್ಮಾಲ್ ಲಾಸ್ ಆಯಿತು. ಸೊ ಮಾರ್ಕೆಟ್ ಗ್ರೀನ್ ಲೈನ್ನ ಒಳಗಡೆ ಇದೆ, ಆದರೂ ಕೂಡ ಲಾಸ್ ಆಯಿತು. ಯಾಕೆ ಕೇಳಿದರೆ ಮಾರ್ಕೆಟ್ ಸ್ವಲ್ಪ ವಾಲಟಿಲಿಟಿಯಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡಿದಾಗ ಲಾಸ್ ಆಗುತ್ತೆ, ಬಟ್ ಅದು ಮೈನರ್ ಲಾಸ್ ಆಗುತ್ತೆ. ಮೇಜರ್ ಲಾಸ್ ಸ್ಟಾರ್ಟ್ ಆಗುವಂಥದ್ದು ಈ ಬ್ರೇಕ್ ಇವನ್ ಲಾಸ್, ಬ್ರೇಕ್ ಇವನನ್ನು ಬ್ರೇಕ್ ಮಾಡಿಕೊಂಡು ಮಾರ್ಕೆಟ್ ಅಪ್ ಆರ್ ಡೌನ್ ಹೋದಾಗ ಅಥವಾ ವಾಲಟಿಲಿಟಿಯಲ್ಲಿ ಒಂದು ಹ್ಯೂಜ್ ರೈಸ್ ಆದಾಗ, ಮೇ ಬಿ ನಮಗೆ ಈ ರೇಂಜ್ನ ಒಳಗೆ ಇದ್ದಾಗ, ಈ ಗ್ರೀನ್ ರೇಂಜ್ನ ಒಳಗಿದ್ದಾಗ ಲಾಸ್ ಆಗುತ್ತೆ, ಇಲ್ಲದಿದ್ದರೆ ಆಗೋದಿಲ್ಲ. ಸೊ ಲಾಸ್ ಕಂಟ್ರೋಲಲ್ಲಿ ಇರುತ್ತೆ, ಅದನ್ನು ನಾವು ಮ್ಯಾನೇಜಬಲ್ ರಿಸ್ಕ್ ಅಂತ ಹೇಳ್ಬೋದು. ಕಂಪೇರ್ ಟು ನಮ್ಮ ಕ್ಯಾಪಿಟಲ್ 0.4% ಲಾಸ್ ಆಗ್ತಾದೆ. ಅಗೇನ್ 2 ಅವರ್ ಮುಂದೆ ಹೋಗ್ತೀನಿ. ಸೊ ಲಾಸ್ ಕಂಟ್ರೋಲಲ್ಲಿದೆ. ಈಗ ನೋಡಿ ಮಾರ್ಕೆಟ್ ಅಗೇನ್ ರೇಂಜ್ ಒಳಗಡೆ ಬಂತು, ನನಗೆ 1.4% ಪ್ರಾಫಿಟ್ ಆಗ್ತಾ ಹೋಯಿತು. ನನ್ನ ಇನ್ವೆಸ್ಟ್ಮೆಂಟ್ ಕ್ಯಾಪಿಟಲ್ನ 1.4% ನೆಕ್ಸ್ಟ್ ಡೇನೆ ನನಗಿಲ್ಲಿ ಪ್ರಾಫಿಟ್ ಆಗ್ತಾ ಹೋಯಿತು. ಸೊ ಅಗೇನ್ 2 ಅವರ್ ಪುಷ್ ಮಾಡ್ತೀನಿ.
ಈಗ ನೋಡಿ, ಇದು 3 ಜುಲೈಗೆ ಈ ರೇಂಜನ್ನು ಇದು ಬ್ರೇಕ್ ಮಾಡಿ ಮುಂದೆ ಹೋಯಿತು. ಸೊ ಇಂಥ ಕೇಸಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡಲೇಬೇಕಾಗ್ತದೆ. ಮ್ಯಾಕ್ಸಿಮಮ್ ಪ್ರಾಫಿಟ್ ನಮಗೆ ಇಲ್ಲಿ 1% ತೋರಿಸಿತ್ತು, ಬಟ್ ಈಗ ನಾವು ನೋಡ್ಬೋದು ನಮ್ಮ ರೇಂಜನ್ನು ಬ್ರೇಕ್ ಮಾಡಿ ಹೋಯಿತು, 1.5% ಲಾಸ್ ಆಗ್ತಾಯಿದೆ. ಸೊ ಇಂಥ ಕೇಸಲ್ಲಿ ನಾವು ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಲೇಬೇಕಾಗತ್ತೆ. ಸುಮ್ಮನೆ ಇದನ್ನು ಕ್ರಿಯೇಟ್ ಮಾಡಿ ಇಟ್ಕೊಂಡ್ರೆ ಅದು ರೇಂಜ್ ಬ್ರೇಕ್ ಮಾಡಿ ಮಾರ್ಕೆಟ್ ಮೇಲೆ ಹೋಗುತ್ತೆ. ಈ ರೀತಿ ಮಾರ್ಕೆಟ್ ಮೇಲೆ ಹೋದಾಗ ಅಥವಾ ನಮಗೆ ಒಂದಷ್ಟು ಪ್ರಾಫಿಟ್ ಆದಾಗ ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ ಈ ಸ್ಟ್ರಾಟಜಿಯಿಂದ ಪ್ರಾಫಿಟ್ ಆಗಿ ಹೊರಗೆ ಬರಲಿಕ್ಕೆ. ಸೊ ನಮ್ಮ ಲಾಸ್ ಕಂಟ್ರೋಲೇಬಲ್ ಲೆವೆಲಲ್ಲೇ ಇದೆ ಅಂತ ಹೇಳ್ಬೋದು. ಹಾಗೆ ನಾನು ಮುಂದೆ ಹೋಗ್ತೀನಿ, ಏನಾಗುತ್ತೆ ನೋಡೋಣ. ನಾನು ಅಡ್ಜಸ್ಟ್ಮೆಂಟ್ ಮಾಡದಿದ್ದರೆ ಏನಾಗುತ್ತೆ ಅಂತ ಈಗ ನೋಡೋಣ. 4ನೇ ತಾರೀಕಿಗೆ ಬಂದಿದ್ದೀವಿ ನಾವು. ನೀವು ನೋಡಿ, 4ನೇ ತಾರೀಕು ಎಕ್ಸ್ಪೈರಿ ಡೇ ಇದೆ. ಎಕ್ಸ್ಪೈರಿ ಡೇ 12:40 ಹೊತ್ತಿಗೆ ರೇಂಜ್ಗಿಂತ ಹೊರಗಡೆ ಹೋಗಿ ನಮ್ಮ ಮ್ಯಾಕ್ಸ್ ಲಾಸ್ ಲೆವೆಲಿಗೆ ಹೋಗಿದೆ. 1800 ರುಪೀಸ್ ಲಾಸಲ್ಲಿದೆ. ಈಗ ನೋಡಿ ಎಕ್ಸ್ಪೈರ್ ಆಯಿತು. ಸೊ 24,300 ಝೋನಲ್ಲಿ ಮಾರ್ಕೆಟ್ ಎಕ್ಸ್ಪೈರ್ ಆಯಿತು. ಸೊ ನಮಗೆ ಆದಂಥ ಲಾಸ್ ಇಲ್ಲಿ ನಾವು ನೋಡ್ಬೋದು 1290. ಸೊ ಮ್ಯಾಕ್ಸಿಮಮ್ ಲಾಸ್ ಆಗಬೇಕಾದ್ರೆ ಯಾವ ಲೆವೆಲ್ಗಿಂತ ಆಚೆ ಹೋಗಬೇಕು ಮಾರ್ಕೆಟ್? ನಾನು ಬೈ ಮಾಡಿದಂಥ ಹೆಜ್ಗಿಂತ ಆಚೆ ಹೋಗಬೇಕಾಗತ್ತೆ. ಹೆಜ್ಗಿಂತ ಆಚೆ ಹೋಗಿ ಕ್ಲೋಸ್ ಆದರೆ ಮಾತ್ರ ನಮಗೆ ಇಲ್ಲಿ ಮ್ಯಾಕ್ಸಿಮಮ್ ಲಾಸ್ ಆಗುತ್ತೆ. ಸೊ ಹೆಜ್ಗಿಂತ ಆಚೆ ಹೋಗಿ ಕ್ಲೋಸ್ ಆಗಲಿಲ್ಲ. ಸೊ ಹಾಗಾಗಿ ನನ್ನ ಲಾಸ್ ಲಿಮಿಟಲ್ಲೇ ಇಲ್ಲಿ ಕ್ಲೋಸ್ ಆಯಿತು. ಬಟ್ 3.8% ಲಾಸ್ ನನ್ನ ಇನ್ವೆಸ್ಟ್ಮೆಂಟ್ನ ಮೇಲೆ. ಸೊ ಹಾಗಾಗಿ ಇಲ್ಲಿ ಅಡ್ಜಸ್ಟ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ವಿದೌಟ್ ಅಡ್ಜಸ್ಟ್ಮೆಂಟ್ ಇದೇನು ಪ್ರಾಫಿಟನ್ನು ಕೊಡೋದಿಲ್ಲ. ಸೊ ರೇಂಜ್ ಚಿಕ್ಕದಿರೋದ್ರಿಂದ ಪ್ರಾಫಿಟನ್ನು ಕೊಡೋದಿಲ್ಲ. ಸೊ ನಾವೊಂದು ಅಡ್ಜಸ್ಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಲೋ ರಿಸ್ಕನ್ನು ತಗೊಂಡು ಒಂದು ಪ್ರಾಫಿಟೇಬಲ್ ಸ್ಟ್ರಾಟಜಿ ಆಗಿ ಇದನ್ನು ನಾವು ರನ್ ಮಾಡಿಕೊಂಡು ಹೋಗ್ಬೋದು. ಅಡ್ಜಸ್ಟ್ಮೆಂಟ್ ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೀಯಾಗಿ ನಿಮಗೆ ನಾಲೆಜ್ ಸಿಗ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಇನ್ಫಾರ್ಮೇಷನನ್ನು ತಿಳ್ಕೊಳ್ಳೋಣ. Thank you.